Good morning friends. ಇವತ್ತಿನ ಬೆಳಗಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಚಪಾತಿಗೆ ಮೆದಿಟ್ಬಿಡೋಣ. ಹಾಗೆ ಬಿಸಿನೀರು ಕಾಯಿಸಿಟ್ಬಿಟ್ರೆ ಒಂದು 7, 7:30, 8 o'clock ಅಷ್ಟರಲ್ಲಿ ಸ್ವಲ್ಪ ಆರ್ಕೊಳ್ಳುತ್ತೆ. ಯಾಕಂದರೆ ಆವಾಗ ಲಾಸ್ಟ್ ಮೂಮೆಂಟಲ್ಲಿ ಬಿಸಿ ಮಾಡಿಬಿಟ್ರೆ, ಕಾಯಿಸಿದ್ರೆ ನೀರು ಆರ್ಕೊಳ್ಳಲ್ಲ, ಒಂದು ಬಾಟ್ಲಿಗೆಲ್ಲ ಹಾಕ್ಬೇಕಲ್ವ. ಇವಾಗ ಬೇರೆ ಕ್ಲೈಮೇಟ್ ಹಿಂಗಿದೆ, ಹಾಗಾಗಿ ನೀರು ಕಾಯಿಸಿಟ್ಬಿಡ್ತೀನಿ ಫಸ್ಟು. ಹಾಗೆ ಚಪಾತಿ ಹಿಟ್ಟು ಮೆದ್ದಿಟ್ಬಿಡ್ತೀನಿ. ಮತ್ತು ಪಾತ್ರೆ ಎಲ್ಲ ಆಲ್ಮೋಸ್ಟ್ ನೈಟೇ ತೊಳೆದಿಡ್ತಿದ್ದೆ. ನಿನ್ನೆ ರಾತ್ರಿ ತೊಳೆಯೋಣ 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 ಅಂದ್ಕೊಂಡು ಹಾಗೆ ಸುಮ್ಮನಾದೆ. ಒಂದು ಎರಡೇ ಎರಡು ಪಾತ್ರೆ ಇದೆ, ಅವನು ಕೂಡ ತೊಳೆದ್ಬಿಟ್ಟು ಪೂಜೆ ಎಲ್ಲ ಮಾಡೋದಿದೆ. ಹಾಗೆ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತೀನಿ ನೋಡಿ.
ದೋಸೆಗೆ, ಸಾರಿ, ಚಪಾತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಂಗಾಗಿ ಅದಕ್ಕೆ ಈ ಚಟ್ನಿ, ಗ್ರೇವಿ ಇವೆಲ್ಲ ಆಲ್ಮೋಸ್ಟ್ ಮಾಡೇ ಮಾಡ್ತೀನಿ ನಾನು. ಇವಾಗ ಹೆಸರುಬೇಳೆ, ಈರುಳ್ಳಿ, ಒಂದು ಸೀಮೆ ಬದನೆಕಾಯಿ ಐತೆ, ಅದರ ಒಂದು ಅರ್ಧ ಸೀಮೆ ಬದನೆಕಾಯಿ ಮತ್ತು ಟೊಮೊಟೊ ಹಾಕ್ಬಿಟ್ಟು ಒಂದು ಗಟ್ಟಿಯಾಗಿರೋ ಒಂದು ಸಾಂಬಾರು ಥರ ಮಾಡ್ತಾಯಿದ್ದೀನಿ. ಈ ಚಪಾತಿ ಹೀಟ್ ಬೇರೆ ಅಲ್ವಾ, ಹಾಗಾಗಿ ಹೆಸರುಬೇಳೆ ಅದೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಸೀಮೆ ಬದನೆಕಾಯಿ ಇವೆಲ್ಲ ಸ್ವಲ್ಪ ತಂಪಾಗಿರುತ್ತೆ ಅಂದ್ಬಿಟ್ಟು ಅದಕ್ಕೆ ಕೂಗುಸಾಯಿತು. ಇನ್ನೊಂದು ಕಡೆ ಚಪಾತಿ ಹಿಟ್ಟನ್ನು ಕೂಡ ನಾದ್ಬಿಟ್ಟು ಇಟ್ಕೊಂಡೆ. ಅದಾದಮೇಲೆ ಇವಾಗ ರಾತ್ರಿ ಎಲ್ಲ ಪಾತ್ರೆ ತೊಳೆದಿಟ್ಟಿರ್ತೀವಲ್ವ, ಅವು ಹಂಗಂಗೆ ಇರುತ್ತೆ ಬೇಸನಲ್ಲಿ. ಅದನ್ನೆಲ್ಲ ನಾನಿವಾಗ ಎತ್ತುತ್ತಾ ಇದ್ದೀನಿ. ಯಾವುದಾದ್ರೂ ಪ್ಲೇಸ್ಗೆ ಇಟ್ಟಾದ್ಮೇಲೆ ಇವಾಗ ಸ್ಕ್ರೀನ್ ತೆಗೆದೇ ಇರಲಿಲ್ಲ ನಾನು. ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗ್ತೀನಿ, ಇಲ್ಲ ಹೊರಗಡೆ ಹೋಗಿ ಏನಾದರೂ ವಾರದ ದಿನಗಳಾಗಿತ್ತಂದರೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕೋದ್ರಲ್ಲಿ ಫುಲ್ ಬ್ಯುಸಿಯಾಗಿರ್ತೀನಿ. ಇನ್ನೊಂದೇನೆಂದರೆ ಹಾಲಲ್ಲೇ ನಾವೆಲ್ಲ ಮಲ್ಕೊಳ್ಳೋದ್ರಿಂದ ಸ್ಕ್ರೀನ್ ಓಪನ್ ಮಾಡಿ ಪಾಪ ಅವ್ರಿಗೂ ಬೆಳಕು ಬೀಳ್ತಾ ಇರುತ್ತೆ ಕಣ್ಣಿಗೆ, ನಿದ್ದೆ ಬರಲ್ಲ ಅಂದ್ಬಿಟ್ಟು ನಾನು ಅಷ್ಟಾಗಿ ತೆಗಿಯಲ್ಲ. ಆ್ಯಂಡ್ ಇವಾಗೆಲ್ಲ ಒಂದು ಅದು ಮನೆ ಕ್ಲೀನ್ ಮಾಡೋಕ್ಕೆ ಅಂತ ನೀವು ಸಪ್ರೇಟ್ ಬಟ್ಟೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಎಲ್ಲ ಕ್ಲೀನಿಂಗ್ ಮಾಡಿ ಮುಗಿಸಿ ಇವಾಗ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಕೂಡ ಬಂದಿದ್ದೀನಿ. ಇವಾಗ ಚಪಾತಿ ಮಾಡಬೇಕಲ್ವ, ಅದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ಟು, ಹೆಸರುಬೇಳೆ ಎಲ್ಲ ಕೂಗಿತ್ತು, ಅದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ಟು ಇವಾಗ ಚಪಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಹಾಲು ತಂದು ಕೊಟ್ಟರು. ಗುಂಡುಗೆ ಎದ್ದ ತಕ್ಷಣ ಬಿಸಿನೀರು ಕೊಟ್ಬಿಟ್ಟು ಒಂದೊಂದು ಶಿರಪ್ ಇದೆ, ಒಂದೆರಡು ಮೂರು ಆ ಶಿರಪ್ಗಳನ್ನೆಲ್ಲ ಹಾಕಿ ಹಾಲು ಕೊಟ್ಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ಬೇಳೆ, ಟೊಮೆಟೊ, ಸೀಮೆ ಬದನೆಕಾಯಿ ಎಲ್ಲ ಬೆಂದಿದ್ದು, ಅದಕ್ಕೊಂದು ಒಗ್ಗರಣೆ ಕೊಟ್ಟು ಚಪಾತಿನೂ ರೆಡಿ ಆಯಿತು. ಹಾಗೆ ಸೌತೆಕಾಯಿ ಇತ್ತು, ಅದನ್ನು ಕೂಡ ತಗೊಂಡೆ. ಯಾಕಂದರೆ ನಾವೊಂದು ಇವಾಗ ಒಂದು ಊಟನ ನಾವು ತಿಂತೀವಿ ಅಂದರೆ ಅದರಲ್ಲಿ ಬರೀ ಪ್ರೋಟೀನ್ ಈ ಥರದ್ದು ಇರಬಾರ್ದು, ಫೈಬರ್, ಪ್ರೋಟೀನ್ ಮತ್ತು ಏನೇನೋ ಹೇಳ್ತಾರಲ್ಲಪ್ಪ ಇವಾಗೆಲ್ಲ ಡಯಟ್ ಮೇಂಟೈನ್ ಮಾಡೋರೆಲ್ಲ, ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಮತ್ತು ಏನೋ ಹೇಳ್ತಾರಲ್ಲ, ಏನೋ ಅನ್ನೋದೇ ನೆನಪಾಗಲ್ಲ ನನಗೆ, ಆ್ಯಂಟಿ ಆಕ್ಸಿಡೆಂಟ್, ಈ ಥರ ಎಲ್ಲ ಇರೋದಂಥ ಊಟಗಳನ್ನ ನಾವು ಸೇವಿಸ್ತಾ ಇರ್ಬೇಕಂತ ಪ್ರತಿದಿನ ಕೂಡ. ಇಲ್ಲಾಂದರೆ ಅದೇ ನಮಗೆ ಬೇಗ ವೈಟ್ ಹೇರ್ಸ್ ಏನಕ್ಕೆ ಬರುತ್ತೆ, ಮುಖದ ಮೇಲೆ ಬಂಗುಗಳು ಬರುತ್ತೆ ನೋಡಿ, ಅದೆಲ್ಲ ಏನಕ್ಕೆ ಬರುತ್ತೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಾಗ್ತಾರಲ್ಲ. Why because ನಾವು ಕೆಲವೊಂದು ಫುಡ್ಡನ್ನು ತುಂಬ ಜಾಸ್ತಿ ತೊಗೊತೀವಿ, ಮತ್ತು ಕೆಲವೊಂದು ಫುಡ್ಡನ್ನು ನಮ್ಮ ಬಾಡಿಗೆ ತೊಗೊತಾನೆ ಇರಲ್ಲ. ಎಲ್ಲವನ್ನೂ ನಾವು ಬ್ಯಾಲೆನ್ಸ್ಡಾಗಿ ತೊಗೊಂಡಾಗ ನಾವು ಎಷ್ಟೇ ಏಜ್ ಆದರೂ ಕೂಡ ಹೆಲ್ತಿಯಾಗಿ ಗ್ಲೋಯಿಂಗಾಗಿ ಇರ್ತೀವಿ ಅನ್ನೋದು ನನ್ನ ಕಾನ್ಸೆಪ್ಟ್ ಇತ್ತೀಚೆಗೆ ಬಂದಿದೆ ಅದು. ಆ್ಯಂಡ್ ಗುಂಡಿಗೆ ಸ್ಕೂಲಿಂದ ಕರ್ಕೊಂಬಂದು ಊಟ ಮಾಡಿಸ್ತಾ ಇದ್ದೀನಿ. ಅವ್ನ ಬಾಯಲ್ಲಿ ಇಟ್ಕೊಂಡ ಅಂದರೆ ಅಗ್ಗಿಯಕ್ಕೆ ಯೋಚನೆ ಮಾಡ್ತಾನೆ. ಅವನಿಗೆ ಹಾಕೊಟ್ರೆ ತಿಂತಾನೆ, ಬಟ್ ನಾನು ಮನೇಲಿರೋದೇನಕ್ಕೆ ಅಂದ್ಬಿಟ್ಟು ನಾನು ಒಂದು ಟೈಮ್ ಆದರೂ ಅವ್ನು ತಿನ್ಸೋಕ್ಕೆ ಟ್ರೈ ಮಾಡ್ತೀನಿ. ತಿಂತಾನೆ ಚೆನ್ನಾಗಿ, ಅದರಲ್ಲೇನಿಲ್ಲ.
Pigeon,
Peacock,
peacock, peacock,
hen,
hen, duck,
owl.
Owl.
What's the spelling of crow? Evening ನಮ್ಮ ಮನೆಯವರು ಬಜ್ಜಿ ತೊಗೊಂಬಂದಿದ್ರು. ಗುಂಡು ಕೂಡ ಇವತ್ತು ಓದಿಸಿದ್ದೆ ಅಂತ ಅಂದ್ಬಿಟ್ಟು ಅದನ್ನು ನಾನು ಹಂಗೆ ಬಿಟ್ಬಿಡೋದಿಲ್ಲ. ಪ್ರತಿದಿನ ಅದನ್ನು ಸ್ವಲ್ಪ ಆದಷ್ಟು ರಿವೈಸ್ ಮಾಡಿಸ್ತೀನಿ. ನಂಗೆ 10 ನಿಮಿಷ ಸಿಗಲಿ, ಅರ್ಧ ಗಂಟೆ ಸಿಗಲಿ, 1 ಅವರ್ ಆಗಲಿ, ರಿವಿಷನ್ನಿಗೆ ಓರಲ್ ರಿವಿಷನ್ ಜಾಸ್ತಿ ಟೈಮ್ ಕೊಡ್ತೀನಿ ನಾನು. ಅದು ಮಾಡಿಸಾಯಿತು. ಬಜ್ಜಿ ತಂದಿದ್ರು. ನನಗೆ ನಿಜವಾಗ್ಲೂ ಬಜ್ಜಿ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ಮತ್ತು ನಾನು ಮನೇಲಿ ಮಾಡೋದನ್ನ ತುಂಬ ಇಷ್ಟಪಟ್ಟು ತಿಂತೀನಿ. ಬಟ್ ಹೊರಗಡೆ ಥರ ಬಜ್ಜಿ ಅಷ್ಟು ಇಷ್ಟ ಆಗಲ್ಲ, ಒಂಥರ ಇಟ್ಟಿಟ್ಟಿಟ್ಟಂಗಿರುತ್ತೆ. ನಮ್ಮ ಮನೆಯವರೇ ತಿಂದರು ಅದನ್ನೆಲ್ಲ. ಇವಾಗ ನೋಡಿ ನಮ್ಮನೆ ಶಿಲ್ಪ ಕಲಾಕಾರರು ಶಿಲ್ಪನ ಕೆತ್ತನೆಗಳನ್ನ ಮಾಡ್ತಾಯಿದ್ದಾರೆ ಮನೆ ತುಂಬಲೂ. ಊರಿಂದ ದೀಪಾವಳಿ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಗುಂಡು ಕೂಡ ಅಷ್ಟೇನು ಹುಷಾರಿರಲಿಲ್ಲ. ಮೀನ್ಸ್ ಅವನಿಗೆ ಬ್ರೀತಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಅಂದರೆ ಕೋಲ್ಡ್ ಆಗಿಬಿಟ್ಟು ಒಳಗಡೆ ಎಲ್ಲ ಕಫ ಥರ ಸ್ಟೋರ್ ಆಗಿ ಅವ್ನು ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಬ್ರೀತಿಂಗ್ ಮಾಡೋದಕ್ಕೆ. ಹಾಗಾಗಿ ಸ್ವಲ್ಪ ಹಾಸ್ಪಿಟಲೈಸ್ಡ್ ಆಗಿದ್ದ ಅವನು ಕೂಡ. ಹಾಗಾಗಿ ನಾನೊಂದು ಬ್ರೇಕ್ ತೊಗೊಂಡಿದ್ದೆ ಅಂತಲೇ ಹೇಳ್ಬೋದು. ಇವನ ಹಾಸ್ಪಿಟಲ್ ಏನಿದೆ ಇದ್ರ ಆಪೋಸಿಟಲ್ಲೇ ನಾನು ವರ್ಕ್ ಮಾಡ್ತಾಯಿದ್ದಿದ್ದು ಫಸ್ಟ್ ಸ್ಕೂಲು ಪ್ರಜ್ವಲ್. ನಾನು ಮದುವೆ ಆದ ಮೊದಲನೇ ವರ್ಷ ವರ್ಕ್ ಮಾಡ್ತಾಯಿದ್ದೆ ಆ ಸ್ಕೂಲು. ಮತ್ತು ನಾನು ಯಾವ ಕ್ಲಾಸ್ ತೊಗೊತಿದ್ದೆ ಆ ಕ್ಲಾಸ್ ರೂಮ್ ಆಪೋಸಿಟಲ್ಲೇ ಇವನು ಅಡ್ಮಿಟ್ ಆಗಿದ್ದು. ಅದನ್ನೆಲ್ಲ ನೋಡ್ತಾಯಿದ್ರೆ ನನಗೆ ಎಲ್ಲ ಆವಾಗ 7 ಇಯರ್ಸ್ ಬ್ಯಾಕ್ ಹೇಗಿದ್ದೆ ಅನ್ನೋದೆಲ್ಲ ನನಗೆ ರಿಮೆಂಬರ್ ಆಗ್ತಾಯಿತ್ತು. ಇದೇ ಕ್ಲಾಸ್ ರೂಮಲ್ಲೇ ನಾನು ಕ್ಲಾಸ್ ತೊಗೊತಾ ಇದ್ದಿದ್ದು. ಒಂದೇ ಕ್ಲಾಸು, ಕ್ಲಾಸ್ ಟೀಚರ್ ಆಗಿದ್ದೆ ನಾನು ಅವಾಗ. ಅಂದರೆ ಒಂದೇ ಕ್ಲಾಸಿಗೆ ಫುಲ್ ಡೇ ಒಂದೇ ಕ್ಲಾಸಲ್ಲಿ ಇರ್ತಿದ್ದೆ, ಆ ಥರ ಇರ್ತಿತ್ತು. ಬಟ್ ಇವಾಗ ಬೇರೆ ಬೇರೆ ಕ್ಲಾಸ್ಗೆಲ್ಲ ಹೋಗ್ಬೇಕು, ಆ ಥರ ಇದೆ. ಆ್ಯಂಡ್ ಗುಂಡು ಕೂಡ ಆಕ್ಸಿಜನ್ ಎಲ್ಲ ಹಾಕ್ಸಿದ್ವಿ, ಅದಾದಮೇಲೆ ಇಂಜೆಕ್ಷನ್ ಎಲ್ಲ ಇತ್ತು, ಅದೆಲ್ಲ ಮಾಡಿಸ್ಕೊಂಡು ಮನೆಗೆ ಹಂಗೆ ಬರ್ತಾ ನನಗೂ ಕೂಡ ಸಖತ್ತಂಗಾಗಿತ್ತು ಅಂತ ಹೇಳ್ಬಿಟ್ಟು ಊಟ ತೊಗೊಂಡು ಬಂದು ಮಶ್ರೂಮ್ ಬಿರಿಯಾನಿ. ಬಟ್ ಒಂಚೂರು ಚೆನ್ನಾಗಿರಲಿಲ್ಲ ಅಂತಲೇ ಹೇಳ್ಬೋದು.
175 ರೂಪಾಯಿ ಒಂದು ಮಶ್ರೂಮ್ ಬಿರಿಯಾನಿಗೆ.
ಇದು ಈವ್ನಿಂಗ್ ವ್ಲಾಗು. ಗುಂಡುಗೆಲ್ಲ ಓದಿಸಿದೆ ಆಯಿತು. ಒಂದು ಸ್ವಲ್ಪ ಏನೋ ಬರ್ಕೊತಾ ಇದ್ದಾನೆ. ಏನು ಸಾರು ಮಾಡೋದು ಅಂತ ನಿಜವಾಗ್ಲೂ ನನಗೆ ತಲೆ ಕೆಟ್ಟೋಯ್ತು. ಯಾಕಂದರೆ ಮೊಳಕೆ ಹುರುಳಿಕಾಳು ಐತೆ, ಆದರೆ ಅವನಿಗೆ ಮಧ್ಯಾಹ್ನ ಒಂದು ಸ್ವಲ್ಪ ಮಸಾಲೆ ಸಾಂಬಾರು ತಿನ್ನಿಸ್ಬಿಟ್ಟಿದ್ದೆ ನಾನು. ಹಾಗಾಗಿ ಇವಾಗಲೂ ಮೊಳಕೆ ಹುರುಳಿಕಾಳು ಮಸಾಲೆ ಹಾಕಿದ್ರೆ ಏನು ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಸೊಪ್ಪು ಈ ಟೈಮಲ್ಲಿ ಚೆನ್ನಾಗಿರೋಂಥದ್ದು ಸಿಗಲ್ಲ, ಫ್ರೆಶ್ ಆಗಿರೋ ಸೊಪ್ಪು ಸಿಗಲ್ಲ. ಹಾಗಾಗಿ ನಾನು ಯೋಚನೆ ಮಾಡಿ ಮಾಡಿ ಸಾಕಾಯಿತು. ಮೊಸರು ಬಜ್ಜಿ ಮಾಡೋಣ ಅಥವಾ ಇದು ಮೊಸರು ಒಗ್ಗರಣೆ ಮಾಡೋದ, ಹಾಲು ಬಜ್ಜಿ ಮಾಡೋದ, ಕಾಯಿ ಬಜ್ಜಿ ಮಾಡೋದ ಅಂತ. ಹಾಲು ಬೇರೆ ಇಲ್ಲ, ಕಾಯಿ ಬಜ್ಜಿ ಇವಾಗ ಕ್ಲೈಮೇಟ್ ಬೇರೆ ಒಂಥರ ಇದೆ. ಹಾಗಾಗಿ ಯಾವುದು ಬೇಡ ಅಂತ ಹೇಳ್ಬಿಟ್ಟು ಮಸಾಲೆನೇ ಹಾಕ್ದೆ ಜಸ್ಟ್ ಸಾಂಬಾರು ಪುಡಿ ಮೇಲೆ ಉದುರಿಸ್ತೀನಿ ಅಷ್ಟೇ. ಇದಕ್ಕೆಲ್ಲ ಏನು ಮಸಾಲೆ ಏನು ರುಬ್ಬಾಕಲ್ಲ. ಒಂದು ಕುಕ್ಕರ್ಗೆ ಹಾಕಿ ಕೂಗಿಸ್ತೀನಿ, ಹೆಂಗಾದರೂ ಹಾಕ್ಬೋದು ಅಂತ ಅಂದ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹಾಗೆ ವ್ಲಾಗ್ನು ಕೂಡ ಶುರು ಮಾಡಿದೆ. ಟೈಮ್ ಎಷ್ಟಾಗಿದೆ ಗೊತ್ತಾ? 8 ಗಂಟೆ. ಈಗ ಊಟಕ್ಕೆ ಕೊಡಬೇಕಾಗಿತ್ತು ನಾನು ಅವನಿಗೆ. ಹಿಂಗೆ ಒಂದೊಂದು ಸರಿ ಹಂಗಾಗ್ಬಿಡತ್ತೆ.
ನೋಡ್ತಾ ಇದ್ದಾರಲ್ವ, ಮೊದಲನೇದಾಗಿ ಎಣ್ಣೆ, ಕರಿಬೇವು, ಈರುಳ್ಳಿ ಇದನ್ನೆಲ್ಲ ಹಾಕೊಂಡು ಫ್ರೈ ಮಾಡ್ಕೊಂಡು ಅದಾದಮೇಲೆ ಕಾಳುಗಳಿತ್ತಲ್ಲ, ಕಾಳುಗಳು ಹಾಕ್ಕೊಂಡು ಅದನ್ನು ಫ್ರೈ ಮಾಡಿ ಬದನೆಕಾಯಿ, ಆಲೂಗೆಡ್ಡೆ, ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಹಿಂಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಕ್ಕೆಲ್ಲ ಮೊಳಕೆ ಕಾಳು ಸಾರು ಅಂತಂದರೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ದೀನಿ. ಇದಕ್ಕೊಂದು ಇವಾಗ ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡಾಯ್ತು ಅಂದಮೇಲೆ ಇವಾಗ ಸಾಂಬಾರು ಪುಡಿ ಮನೇಲೇ ಮಾಡಿರ್ತೀವಲ್ಲ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಧನಿಯಾ ಪೌಡರ್, ಈ ಮೂರನ್ನು ಕೂಡ ಹಾಕ್ಕೊತೀನಿ. ಆಲ್ಮೋಸ್ಟ್ ಯಾವುದೇ ಒಂದು ಗ್ರೇವಿ ಮಾಡಲಿ ಏನೇ ಮಾಡಿದ್ರು ಕೂಡ ಗರಂ ಮಸಾಲ, ಧನಿಯಾ ಪೌಡರ್ ಇವೆರಡನ್ನು ಯೂಸ್ ಮಾಡೋದು. ಇವಾಗ ಅದು ಅವನ್ನೆಲ್ಲ ಸಾಂಬಾರು ಪೌಡರೆಲ್ಲ ಹಾಕಿದ್ಮೇಲೆ ಎಷ್ಟು ಬೇಕು ನಿಮಗೆ ಒನ್ ಟೈಮಿಗೆ ಅಷ್ಟು ನೀರನ್ನು ಹಾಕ್ಕೊಂಡು ನಾನು ಇವಾಗ ಒಂದು ಕುಕ್ಕರ್ನ ಒಂದು ವಿಷಲ್ನ ಕೂಗೋದಕ್ಕೆ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ.
ಸಾಂಬಾರಾಯಿತು. ಸ್ವಲ್ಪ ತೆಳ್ಳೆ ಬಂದೆ, ಸ್ವಲ್ಪ ತೆಳ್ಳಗೆ ಆಗಿದೆ. ಹೆಂಗಾಗಿದೆ ಅಂತ ತೋರಿಸ್ತೀನಿ. ಬಟ್ ಟೇಸ್ಟ್ ವೈಸ್ ಚೆನ್ನಾಗಿದೆ. ಯಾಕಂದರೆ ಎಲ್ಲ ಟೈಮಲ್ಲೂ ರುಬ್ಬಾಗಿ ಸಾಂಬಾರು ಮಾಡೋಕ್ಕೆ ಬೇಜಾರಾಗ್ತಾ ಇರುತ್ತೆ. ಹಾಗಾಗಿ ಈ ಥರ ಕ್ವಿಕ್ಕಾಗೂ ಕೂಡ ಮಾಡ್ಕೋಬೋದು. ಗುಂಡುಗೆ ಮೊಟ್ಟೆಗೆ ಬೇಯಕ್ಕೆ ಹಾಕ್ಬಿಟ್ಟಿದ್ದೀನಿ. ಅವನು ಎಲ್ಲೋ ಪಾರ್ಟ್ ತಿನ್ನೋ, ಜಸ್ಟ್ ವೈಟ್ ಪಾರ್ಟ್ ಏನಿದೆ ಅದಷ್ಟೇ ತಿನ್ನೋದು. ಹಂಗಾಗಿ ಅವ್ನಿಗೆ ಒಂದು 2 ಮೊಟ್ಟೆ ಬೇಕಾಗುತ್ತೆ. ಇನ್ನು ಒಂದು ನಮ್ಮ ಮನೆಯವ್ರಿಗೆ ನಮಗೆ ಸಾಕು. ಆ್ಯಂಡ್ ನೋಡ್ತಾ ಇದ್ದಾರಲ್ಲ ಸಾಂಬಾರು ಹೇಗಾಗಿದೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿದೆ. ಸ್ವಲ್ಪ ತೆಳ್ಳಗೆ ಇದೆ, ಬೇಯ್ತಾ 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 ಅದೇ ಸರಿ ಹೋಗ್ಬಿಡುತ್ತೆ. ಯಾಕಂದ್ರೆ ಆಲೂಗೆಡ್ಡೆ ಎಲ್ಲ ಹಾಕಿರ್ತೀವಲ್ಲ, ಗಟ್ಟಿ ಆಗುತ್ತೆ ಸಾಂಬಾರು. ಈಗ ಅವನು ಇಷ್ಟು ಬೇಗ ಊಟ ಮಾಡಲ್ಲ ನಮ್ಮ ಮಗ, ಹಾಗಾಗಿ ಆಮೇಲಿಂದ ಮುದ್ದೆ ತಿರುಗ್ತೀನಿ. ಇವಾಗ ಸಾಂಬಾರು ಬೇಯ್ತಾ ಇರಲಿ.
ರಾತ್ರಿ ಊಟ ಗುಂಡುಗೆ ಮೊಳಕೆ ಕಾಳು ತಿಳಿ ಸಾರು, ಮೊಟ್ಟೆ ಮತ್ತು ಮುದ್ದೆ ಮಾಡಿಕೊಟ್ಟಿದ್ದೆ. ಸಾಂಬಾರು ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಸ್ವಲ್ಪ ಸಾಂಬಾರನ್ನ ಗಟ್ಟಿ ಮಾಡಿತ್ತು. ನಾನೆಲ್ಲಿ ನೀರು ನೀರಂಗೆ ಆಗ್ಬಿಡುತ್ತೆ ಅಂದ್ಕೊಂಡೆ. ಮೊಳಕೆ ಕಾಳು ಸಾಂಬಾರೇ ಹಂಗೆ ಒಂಥರ ಸ್ವೀಟ್ ಸ್ವೀಟಾಗಿ ನೀವು ಹೆಂಗೆ ಮಾಡಿದ್ರು ಚೆನ್ನಾಗಾಗುತ್ತೆ.
ಮೊಳಕೆ ಕಾಳು ಸಾಂಬಾರು.
ಉಪ್ಸಾರು ಮಾಡಿದ್ರು ಚೆಂದ, ಅದು ಹುಳು ಮೊಳಕೆ ಕಾಳು ಸಾಂಬಾರು ಮಾಡಿದ್ರು ಚೆಂದ.
ಆಯ್ತು, ಮೊಳಕೆ ಕಾಳು ಸಾಂಬಾರು.
ಇದು ಒಂದು ಬ್ಯಾಂಡೇಜೆಲ್ಲ ತೆಗೆದು ಸ್ವಲ್ಪ ದಿನ ಆದಮೇಲೆ ನಾನು ವ್ಲಾಗ್ನ ಮಾಡ್ತಾಯಿರೋದು.
Hello friend, good morning.
ಇವಾಗ ಬ್ರೇಕ್ಫಾಸ್ಟಿಗೆ ಬಂದು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅಕ್ಕಿ ಸ್ವಲ್ಪ ಸೋಕಾಗಲಿ ಅಂದ್ಬಿಟ್ಟು ತೊಳೆದ್ಬಿಟ್ಟಿಟ್ಟೆ. ಇನ್ನೊಂದು ಕಡೆ ಬಿಸಿನೀರು ರೆಡಿ ಮಾಡ್ಕೊಂಡಿದ್ದೀನಿ. ಕ್ವಿಕ್ಕಾಗಿ ಒಂದು ಚಿತ್ರಾನ್ನ ಮಾಡಿಬಿಡೋಣ, ಮತ್ತು ಮಧ್ಯಾಹ್ನಕ್ಕೆ ಸೊಪ್ಪಿಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇನ್ನೂ ಸೊಪ್ಪು ತಂದಿಲ್ಲ, ಸೊಪ್ಪು ತರಬೇಕು. ಹಾಗೆ ಮನೆ ಕ್ಲೀನಿಂಗ್ ಏನೂ ಆಗಿಲ್ಲ, ಹೊರಗಡೆ ರಂಗೋಲಿ ಹಾಕ್ಬಿಟ್ಟು ಬಂದಿರೋದೆಷ್ಟೋ ಅಷ್ಟೇ. ಸೊ that ಇವಾಗ ಕ್ವಿಕ್ಕಾಗಿ ಮಾಡಬೇಕೆಲ್ಲ ಕೆಲಸನೂ. ಹಾಗೆ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡಿದೆ. ಸ್ವಲ್ಪ ಗೊಜ್ಜು ಸಾಲ್ಟೇಜ್ ಬಂತು, ಹಾಗಾಗಿ ನಾನು ರಾತ್ರಿ ಮೊಳಕೆ ಕಾಳು ಸಾಂಬಾರು ಮಾಡಿದ್ನಲ್ವ, ಅದು ಇತ್ತು. ಹಾಗಾಗಿ ನಾನು ಅದನ್ನೇ ಹಾಕ್ಕೊಂಡು ಇವಾಗ ಊಟ ಮಾಡಿದೆ. ಎರಡೂ ಕೂಡ ಚೆನ್ನಾಗಿತ್ತು, ಒಳ್ಳೆ ಬಿಸಿ ಬಿಸಿ ಅನ್ನಕ್ಕೂ ಅದಕ್ಕೂ ಚೆನ್ನಾಗಿತ್ತು. ಅದಾದಮೇಲೆ ನಾವು ನಮ್ಮ ಮನೆಯವ್ರು ಸ್ವಲ್ಪ ಬ್ಯಾಂಕ್ ಹತ್ರ ಹೋಗ್ಬೇಕಾಗಿತ್ತಂತೆ, ನಾನು ಹೋಗಿದ್ದೆ. ಗುಂಡನ್ನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ನಾನು ಹೋದೆ. ಹೋಗಿದ್ದಕ್ಕೂ ಒಟ್ಟಿನಲ್ಲಿ ಅನುಕೂಲ ಆಯಿತು ಅಂತಲೇ ಹೇಳ್ಬೋದು. ಅವರೇ ಬೇರೆ ಪರ್ಪಸಿಗೆ ಹೋಗಿದ್ದರು. ಸ್ವಲ್ಪ ಸೈಟ್ ತೊಗೊಂಡಿದ್ವಲ್ಲ, ಅದ್ರ ರಿಲೇಟೆಡ್ ಏನೋ ಲೋನ್ ಅದೆಲ್ಲ ಏನಿತ್ತಂತೆ ವಿಚಾರಿಸ್ಕೊಂಬರಕ್ಕೇನೋ ಹೋಗಿದ್ದರು. ನನಗದೆಲ್ಲ ಏನೂ ಗೊತ್ತಿಲ್ಲ. ಆ್ಯಂಡ್ ಇವಾಗ ಆನ್ the way ಬರ್ತಾ ಹಂಗೇ ತೊಗೊಬೇಕಿತ್ತು ಮನೆಗೆ. ಹೆಂಗೂ ಹಾಕಿದ್ರು. ನಾನಂತೂ ಫುಲ್ ಖುಷಿ ಆಗ್ಬಿಟ್ಟೆ ತರಕಾರಿ ಎಲ್ಲ ನೋಡಿದ ತಕ್ಷಣ. ಇಲ್ಲಿ ಸ್ವಲ್ಪ ಕಡಿಮೆ ಪ್ರೈಸ್ಗೆ ಚೆನ್ನಾಗಿರೋದೇ ಸಿಗುತ್ತೆ, ಬಟ್ ಸ್ವಲ್ಪ ಅಲ್ಲಿ ಇಲ್ಲಿ ಏನಾಗುತ್ತೆ ಡ್ಯಾಮೇಜ್ ಥರ ಆಗಿರುತ್ತೆ ಅಷ್ಟು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ ಈ ತರಕಾರಿಗಳಲ್ಲಿ. ಹಾಗಾಗಿ ಫುಲ್ ಖುಷಿ ಆಯಿತು. ಏಕಾಗಿ ತರಕಾರಿ ಎಲ್ಲ ತೊಗೊಂಬಿಟ್ಟೆ ನಾನಂತೂ. ಬ್ಯಾಂಕಿಗೆ ಯಾಕೆ ಹೋಗಿತ್ತು ಅಂತ ನಾನು ಇವಾಗ ಹೇಳ್ತೀನಿ. ತರಕಾರಿ ಎಲ್ಲ ತಂದಮೇಲೆ ಇವಾಗ ಏನಾದರೂ ಮಾಡಲೇಬೇಕಲ್ವ. ಹೋಗಿದ್ದು ಆ್ಯಕ್ಚುಲಿ ಕುಂಬಳಕಾಯಿ ತೊಗೋಬೇಕು ಅಂತ ಎಲ್ಲ ನೋಡಿ ತರಕಾರಿನ ಕುಂಬಳಕಾಯಿ ತೊಗೊಳ್ಳೋದೇ ಮರ್ತೋಗ್ಬಿಟ್ಟು ಅದು ಬಿಟ್ಟು ಮಿಕ್ಕ ಎಲ್ಲ ತರಕಾರಿನೂ ತಂದಿದ್ದೀನಿ. ತೋರಿಸ್ತೀನಿ ನಿಮ್ಗೆ ಏನೇನು ತರಕಾರಿ ತಂದಿದ್ದೀನಿ ಅಂತ ಹೇಳ್ಬಿಟ್ಟು.
ನಿಂತು ಬಿಡ್ತಾರೆ ನಾನು ವಿಡಿಯೋ ಮಾಡಬೇಕಾದ್ರೆ. ಹಲೋ ಫ್ರೆಂಡ್ಸ್, ತರಕಾರಿ ಎಲ್ಲ ತೊಗೊಂಬಂದಾಯಿತು. ಇವಾಗ ರೊಟ್ಟಿ ಮಾಡಿ ಒಂದು ಪಲ್ಯ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಉಪ್ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ನಂಗೆ ಸೊಪ್ಪು ಸಿಗಲಿಲ್ಲ. ಹಾಗಾಗಿ ತರಕಾರಿ ತೊಗೊಂಬಂದಿದ್ದೀನಿ. ಏನು ತೊಗೊಂಬಂದೆ ಅಂತ ಹಾಗೆ ತೋರಿಸ್ತೀನಿ. ಜೊತೆಗೆ ಇವಾಗ ಅದೆಲ್ಲ ಒಂದು ಒಗ್ಗರಣೆ ಕೊಟ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಇನ್ನೊಂದು ಕಡೆ ಅಕ್ಕಿ, ಗೋಧಿ, ರವೆ ಎಲ್ಲ ಮಿಕ್ಸ್ ಮಾಡಿ ರೊಟ್ಟಿ ಮಾಡೋಣ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ.
ನೋಡ್ತಾ ಇದ್ದಾರಲ್ಲ, ಇಷ್ಟು ತರಕಾರಿ ಸೇರಿ 80 ರೂಪಾಯಿ ಆಯಿತು. 2 kg ಇದೆ ತರಕಾರಿ. ಅಷ್ಟಾಗಿ 2 kg ಎಲ್ಲ ತರಲ್ಲ, ಫ್ರೆಶ್ ಆಗಿ ಅಲ್ಲಿಂದ ಅಲ್ಲಿಗೆ 1 kg ತಂದರೆ ಹೆಚ್ಚು. ಅದು ಕಡಿಮೆ ಪ್ರೈಸ್ ಇತ್ತು, ಮತ್ತು ಹಾಕೊತ ಹಾಕೊತ ನನಗೆ ಗೊತ್ತೇ ಆಗಲಿಲ್ಲ 2 kg ಆಯಿತು ಅಂತ ಹೇಳ್ಬಿಟ್ಟು ತಗೊಂಡೆ. ಚೆನ್ನಾಗಿದೆ ತರಕಾರಿ ಮಾತ್ರ.
ಇದರಲ್ಲೇ ಅಷ್ಟೆಲ್ಲ ತರಕಾರಿ ತೊಗೊಂಬಂದೆ. ಇದು ಬ್ಯಾಂಕಿಗೆ ಯಾಕೆ ಹೋಗಿದ್ದೆ ಅಂತ ನಾನು ಹೇಳಿದ್ನಲ್ವ, ಇದೇ ಉದ್ದೇಶಕ್ಕೆ ಹೋಗಿದ್ದು. ಝೂಮ್ ಮಾಡಿ ತೋರಿಸ್ತೀನಿ ತಾಳಿ. ಇದೊಂದು APY ಅಂತ ಹೇಳ್ಬಿಟ್ಟು ಸ್ಕೀಮು, ನಿಮಗೂ ಕೂಡ ಗೊತ್ತೇ ಇರುತ್ತೆ. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇದರಲ್ಲಿ ಆ ಏಜಿಗೆ ತಕ್ಕನಾಗಿ ಎಷ್ಟಿಷ್ಟು ಅಮೌಂಟು ಪ್ರತಿ ತಿಂಗಳು ಕೂಡ ನಾನು ಕಟ್ಟಿರೋದ್ರಲ್ಲಿ 625 ರೂಪಾಯಿ ಕಟ್ಟಾಗುತ್ತೆ, 630 ರೂಪಾಯಿ ಕಟ್ಟಾಗುತ್ತೆ ಪ್ರತಿ ತಿಂಗಳು. 10 ವರ್ಷ ಕಟ್ಟಾಗತ್ತಂತೆ. 60 ವರ್ಷ ಆದಮೇಲೆ ನಮಗೆ ಪ್ರತಿ ಮಂತು ಕೂಡ 5-5 ಸಾವಿರ ಅನ್ನೋಂಗೆ ಬರುತ್ತೆ. ನೀವು 2000ಕ್ಕಾರು ತೊಗೋಬೋದು, 1000ಕ್ಕಾರು ತೊಗೋಬೋದು, ಬಟ್ 600 ರೂಪಾಯಿ ಒಳಗಡೆನೇ ಇರುತ್ತೆ ಇದೆಲ್ಲ ಫುಲ್ ಸ್ಕೀಮ್ ಬಂದ್ಬಿಟ್ಟು. ಅದನ್ನು ಕೂಡ ಅಂದ್ಕೊಂಡೇ ಇರಲಿಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿದ್ದು, ಅದು ಕೂಡ ಆಯಿತು. ಯಾಕಂದರೆ ಕೆಲವೊಂದು ಜಾಬಲ್ಲಿ ನಮಗೆ ಸೆಕ್ಯೂರಿಟಿ ಇರಲ್ಲ, ಸೆಕ್ಯೂರ್ ಇರಲ್ಲ, ಹಾಗಾಗಿ PF ESI ಇರಲ್ಲ. ಈ ಥರದ್ದು ಮಾಡಿಸ್ಕೊಂಡಾಗ 60 ವರ್ಷ ಆದಮೇಲೆ ನಮಗೆ ಬರ್ತಾ ಇರುತ್ತೆ ಅಮೌಂಟ್ ಅದ್ರ ಪಾಡಿಗದು. ಒಂದು 5 ವರ್ಷ ಬರಲಿ ಬಿಡಿ, 10 ವರ್ಷ ಬರಲಿ ಬಿಡಿ, ಖುಷಿ ಅಲ್ವಾ? ಹಾಗಾಗಿ ಅದನ್ನು ಕೂಡ ಮಾಡಿಸಿ ಆಯಿತು. ನಿಮಗೂ ಕೂಡ ಗೊತ್ತಿಲ್ಲ ಅಂದರೆ ಹೀಗೆ ಬ್ಯಾಂಕ್ಗಳಿಗೆ ಹೋಗಿ, ಯಾವುದೇ ಪ್ರೈವೇಟ್ ಆದರೂ ಸರಿ ಗೌರ್ಮೆಂಟ್ ಆದರೂ ಸರಿ, APY scheme ಅಂತಂದರೆ ಅವರು ಹೇಳ್ತಾರೆ ನಿಮಗೆ. ಅದಾದಮೇಲೆ ಗುಂಡು ಬಂದ ಮನೆಗೆ ಬಂದ ತಕ್ಷಣ ಫುಲ್ಲು ಇದಾಗ್ಬಿಟ್ಟಿದ್ದಾನೆ, ಏನು ಹುಷಾರು ತಪ್ಪಿಟ್ಟಿದ್ದಾನೆ, ಹೊಟ್ಟೆ ಸಖತ್ ನೋವು ಬಂದ್ಬಿಟ್ಟಿತ್ತಂತ ಅವನಿಗೆ. ಕಡಲೆ ಬೀಜ ಚಿತ್ರಾನ್ನಕ್ಕೆಲ್ಲ ಹಾಕಿದ್ನಲ್ವ, ಅವನಿಗೆ ತಿಂದರೆ ಆಗಲ್ಲ ಅಷ್ಟಾಗಿ. ಅದಕ್ಕೋಸ್ಕರ ಅವ್ನಿಗೆ ಇವಾಗ ಬಿಸಿ ಬಿಸಿ ನೀರಿಗೆ ಸ್ವಲ್ಪ ಸೋಡಾ, ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ. ಎಲ್ಲ ಕಟ್ ಮಾಡಿದೆಲ್ಲ ಹಂಗಂಗೆ ಬಿಟ್ಬಿಡೆ, ಯಾಕಂದರೆ ಫಸ್ಟು ಮಕ್ಕಳು ಚೆನ್ನಾಗಿದ್ರೆ ನಾವು ಚೆಂದ ಅಲ್ವಾ. ಆಗ ಅವ್ನಿಗೆ ಅವಾಗ ನಮ್ಮ ಮನೆಯವ್ರು ಪೂಜೆ ಮಾಡ್ತೀನಿ ಅಂತಂದರು, ಹಾಗಾಗಿ ಅವ್ನಿಗೆ ನಾನು ಅದು ರೆಡಿ ಮಾಡಿಕೊಡ್ತಾಯಿದ್ದೀನಿ. ಅವನು ಏನಾದರೂ ಕೂಡ ಹೇಳ್ಕೊಳ್ಳಲ್ಲ ಸ್ಕೂಲಲ್ಲಿ. ಒಂದು ಮೋಷನ್ಗೆ ಹೋಗ್ಬೇಕಂದ್ರೆ, ಹೊಟ್ಟೆ ನೋವು ಬಂದರೆ, ತಲೆನೋವು ಬಂದರೆ, ನಮ್ಗೆ ಅದೊಂದೇ ದೊಡ್ಡ ತಲೆನೋವು. ಬಾಯಿ ಬಿಟ್ಟು ಹೇಳು, ಅವ್ರು ಏನಾದರೂ ನಿನಗೆ ಮಾಡ್ತಾರೆ, ಅಟ್ಲೀಸ್ಟ್ ಒಂದು ಶಿರಪ್ ಹಾಕೋದು, ಮಲಗಿಸೋದು ಮಾಡ್ತಾರೆ. ಅವ್ನು ಹೇಳಿದ್ದು ಕೇಳೋದೇ ಇಲ್ಲ, ಹಂಗೆ ಹೊಟ್ಟೆ ಹಿಡ್ಕೊಂಡೇ ಕೂತಿದ್ದಂತೆ. ನಮ್ಮ ಮನೆಯವ್ರು ಹೋಗಿ ಕರ್ಕೊಂಡು ಬಂದರು. ಫಸ್ಟ್ ಏಡ್ ಅವ್ನಿಗೆ ಮನೇಲಿ ಏನು ಮಾಡೋಕ್ಕಾಗತ್ತೆ ಅದು ಮಾಡಿದೆ. ಅದಕ್ಕಿಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಹೊಟ್ಟೆ ನೋವು ಬಂದರೆ ಹೊಟ್ಟೆ ಹಿಡ್ಕೊಂಡ್ರೆ ಏನು ಮಾಡಬೇಕು ಅಂತ. ನಿಮಗೇನಾರು ಗೊತ್ತಿದ್ದರೆ ನನಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಅದು ಯೂಸ್ ಆಗತ್ತೆ ನನಗೆ. ಇವಾಗ ಗ್ರೇವಿಗೆ ನಾನು ಗೋಡಂಬಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಮತ್ತು ನೆನೆಸಿರೋಂಥ ಕಡಲೆ ಬೇಳೆ ಇಷ್ಟನ್ನು ಕೂಡ, ಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ಮೀನ್ಸ್ ಇವಾಗ ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂದು ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ತರಕಾರಿ ಎಲ್ಲ ತಂದಿರೋದೆಲ್ಲ, ಇನ್ಕ್ಲೂಡಿಂಗ್ ಮೂಲಂಗಿ ಕೂಡ, ನನಗೆ ಗೊತ್ತಿಲ್ಲ ಮೂಲಂಗಿ ಕೂಡ ಹಾಕ್ಬಿಟ್ಟು ಗ್ರೇವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೂಲಂಗಿ, ಹೀರೆಕಾಯಿ, ಅಡ್ಲುಕಾಯಿ, ಸೀಮೆ ಬದನೆಕಾಯಿ, ಬೀನ್ಸ್, ಕ್ಯಾರೆಟ್ ಎಲ್ಲ ತರಕಾರಿ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆಗೆ ಈರುಳ್ಳಿ, ಕಟ್ ಮಾಡಿದಂಥ ತರಕಾರಿ, ಎಲ್ಲ ತರಕಾರಿಗಳನ್ನೂ ಹಾಕ್ಕೊಂಡು ಇವಾಗ ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ಮೂಲಂಗಿನೂ ಕೂಡ ಹಾಕಿದ್ದೀನಿ, ಬದನೆಕಾಯಿ ಕೂಡ ಹಾಕಿದ್ದೀನಿ. ನಾವು ಕಡಲೆಬೇಳೆ ಹಾಕಿರ್ತೀವಲ್ಲ, ಹಾಗಾಗಿ ಅದು ಗ್ರೇವಿ ತುಂಬ ಗಟ್ಟಿಗೆ ಸಕ್ಕತ್ತಾಗಿ ಬರುತ್ತೆ. ಇವಾಗ ಅದಕ್ಕೊಂದು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಬಂದಾಯಿತು. ಈರುಳ್ಳಿ ಬಿಟ್ಟರೆ ಬೇರೆ ನಾನು ಯಾವ ಟೊಮೆಟೊ ಆಗಲಿ ಇನ್ನೊಂದು ಮತ್ತೊಂದು ಯಾವುದನ್ನು ಕಟ್ ಮಾಡಿ ಹಾಕ್ತಾಯಿಲ್ಲ, ತರಕಾರಿ ಈರುಳ್ಳಿ ಅಷ್ಟೇ. ಇವಾಗ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಒಂದು ಫ್ರೈ ಮಾಡಿಕೊಂಡು ರುಬ್ಬಿಟ್ಟಿರೋಂಥ ಮಸಾಲೆ ಹಾಕ್ಬಿಟ್ಟು ಅದಕ್ಕೆ ಒಂದು ಗರಂ ಮಸಾಲ ಮತ್ತು ಧನಿಯಾ ಪೌಡರ್ ಹಾಕಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಗ್ರೇವಿ ಕ್ವಿಕ್ಕಾಗಿ ಗ್ರೇವಿ ಕೂಡ ರೆಡಿ ಆಗಿಬಿಡತ್ತೆ. ಹಾಗೆ ನಾನು ಇನ್ನೊಂದು ಕಡೆ ಕೂಡ ರೊಟ್ಟಿಗೆ ಕಲಸಿಟ್ಕೊಂಡಿದ್ದೆ. ನೋಡ್ತಿದ್ದಾರಲ್ಲ, ಮಸಾಲೆ ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ನಮ್ಮನೆ ಪನ್ನೀರ್ ಕೂಡ ಇತ್ತು. ಮೂಲಂಗಿ ಪನ್ನೀರ್ ಗ್ರೇವಿ ನೋಡಿ ಹೆಂಗಿರುತ್ತೆ ಅಂತ. ಸೊ ಪನ್ನೀರ್ ಯಾಕೆ ವೇಸ್ಟ್ ಮಾಡಿ, ಮನೆ ಕ್ಯೂಬ್ ಥರ ಕಟ್ ಮಾಡೋಕ್ರೆ ತಿನ್ನಲ್ಲ, ಎಲ್ಲ ಸಪ್ರೇಟ್ ಸೈಡಿಗೆ ಇಡ್ತಾರೆ, ಏನೋ ಆಗುತ್ತೆ ನಂಗೆ. ಅದಕ್ಕೆಲ್ಲ ಚೆನ್ನಾಗಿ ಅದನ್ನು ಸ್ಕ್ವೀಸ್ ಮಾಡಿ ಹಾಕ್ತಾಯಿದ್ದೀನಿ ನಾನು ಇವಾಗ. ಆಯೋಕ್ಕಾಗಲ್ಲ ಅವ್ರ ಕೈಲಿ. ಇವಾಗ ರುಬ್ಬಿಟ್ಟಿರೋ ಮಸಾಲ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಒಂಚೂರು ಗರಂ ಮಸಾಲ, ಒಂಚೂರು ಧನಿಯಾ ಪೌಡರ್ ಹಾಕ್ಬಿಟ್ಟು ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಒಂದು ಕ್ವಿಕ್ಕಾಗಿ ಇನ್ಸ್ಟೆಂಟ್ ಆಗಿರೋಂಥ ಒಂದು ಗ್ರೇವಿ ರೆಡಿ ಆಗುತ್ತೆ. ಫ್ರ್ಯಾಂಕಾಗಿ ಹೇಳಬೇಕಂದ್ರೆ ಸಕ್ಕತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ನನಗೇನೆಂದರೆ ಈ ಥರದ್ದು ಮಸಾಲೆ ಗ್ರೇವಿಗಳು ತಿನ್ನೋದಕ್ಕೆ ಅಷ್ಟು ಇಷ್ಟಪಡಲ್ಲ ನಮ್ಮ ಮನೇಲಾಗಲಿ ನಾನಾಗಲಿ. ಯಾಕಂದರೆ ಫ್ಯಾಟು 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 ಅಂತ ಹೇಳಿಬಿಟ್ಟು ವೆಯ್ಟ್ ಗೇನ್ ಆಗುತ್ತೆ ಅಂತ ಒಂದು ಭಯ ಇದೆ. ಸುಮ್ಮನೆ ಹಾಗೆ ಒಂದು ಸಿಂಪಲ್ ಒಗ್ಗರಣೆ ಕೊಟ್ಟು ಮಾಡ್ಕೊಂಡು ತಿನ್ಬಿಡ್ತಿದ್ದೆ. ಹಾಗೆ ನಿಮ್ಗೊಂದು ರೆಸಿಪಿ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳಿ ಮೂಲಂಗಿ ಪನ್ನೀರ್ ಗ್ರೇವಿ ಮಾಡಿ ತೋರಿಸಿದ್ದೀನಿ. ಇವಾಗ ರೊಟ್ಟಿಗೆ ಒಂದು ಕಡೆ ಕಲಸಿಟ್ಕೊಂಡಿದ್ದೆ, ಅದನ್ನ ಇವಾಗ ಬಳ್ಕೊತಾ ಇದ್ದೀನಿ. ನನಗೆ ಈ ಅಕ್ಕಿ ರೊಟ್ಟಿ ಕೆಲವರು ಬಟರ್ ಶೀಟಲ್ಲೆಲ್ಲ ತಟ್ತಾರೆ ನೋಡಿದ್ದೀರಲ್ಲ, ನನಗದೆಲ್ಲ ತುಂಬ ಕಷ್ಟ ಅನಿಸುತ್ತೆ. ಈ ಬಡಿಯೋ ರೊಟ್ಟಿ ಇವೆಲ್ಲ ಕಷ್ಟ. ನನಗೇನಿದ್ರು ಈ ಥರ ತವಾ ಮೇಲೆ ಹಂಚಿನ ಮೇಲೆ ಎಳೆಯ ರೊಟ್ಟಿ ನೀವು ಎಷ್ಟಾದರೂ ಮಾಡಿಕೊಡಿ ಅನ್ನಿ, ಆರಾಮ್ಸೆ ಮಾಡಿಬಿಡ್ತೀನಿ. ನನಗೆ ದೋಸೆಗಿಂತ ಈಸಿ ರೊಟ್ಟಿ ಮಾಡೋದು, ನನಗಷ್ಟು ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ ದೋಸೆಗಿಂತನೂ. ರವೆ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಮೂರನ್ನು ಕೂಡ ಹಾಕ್ಕೊಂಡು ನಾನು ಇವಾಗ ರೊಟ್ಟಿ ರೆಡಿ ಮಾಡಿದ್ದೀನಿ. ಫೈನಲಿ ಮಧ್ಯಾಹ್ನದ ಊಟ ಬಂದು ಇದಾಗಿತ್ತು, ಅಂದರೆ ರೊಟ್ಟಿ, ಮೂಲಂಗಿ ಪನ್ನೀರ್ ಗ್ರೇವಿ ಮತ್ತು ಕುಕುಂಬರ್.
ನೋಡಿ ಫ್ರೆಂಡ್ಸ್, ಈ ಥರ ಬಿಸಿ ಬಿಸಿ ರೊಟ್ಟಿ ತಿಂದು ಇನ್ನು 4 ಗಂಟೆಗೆ ಎದ್ದು ಗುಡ್ಡನ್ನ ವಾಕಿಂಗ್ ಕರ್ಕೊಂಡು ಹೋಗ್ಬೇಕು.
Lunch is ready.
Lunch ready. ಹ್ಞೂ.
ಇದು ನೆಕ್ಸ್ಟ್ ಡೇ ವ್ಲಾಗು. ಕ್ವಿಕ್ಕಾಗಿ ಚೆನ್ನಾಗಿರೋಂಥ ಒಂದು ಟೊಮೆಟೊ ಬಾತ್ ಮಾಡಿದ್ದೆ. ಅದು ಯಾವ ಅಕ್ಕಿಲಿ ಅಂತಂದರೆ ರೇಷನ್ ಅಕ್ಕಿಲಲ್ಲೇ ಮಾಡಿದ್ದೆ. ಸೊಸೈಟಿ ಅಕ್ಕಿನಲ್ಲಿ ಮಾಡಿದ್ರೆ, ಸಾರಿ, ಈ ಸೋನಾ ಮಸೂರಿ ಅಕ್ಕಿ ಅಂತಂದರೆ ನನಗೆ ಅಷ್ಟು ಇಷ್ಟ ಆಗಲ್ಲ ಟೊಮೆಟೊ ಬಾತು. ಹಾಗಾಗಿ ನಾನು ರೇಷನ್ ಅಕ್ಕಿನಲ್ಲೇ ಮಾಡಿದ್ದೆ, ಸಕ್ಕತ್ತಾಗಿತ್ತು. ಮತ್ತು ಹಾಗೆ ದೋಸೆ ಕೂಡ ಮಾಡಿದ್ದೆ. ಟೊಮೊಟೊ ಬಾತ್ ತಿನ್ನೋ ಟೊಮೊಟೊ ಬಾತ್ ತಿನ್ನಲಿ, ದೋಸೆ ತಿನ್ನೋ ದೋಸೆ ತಿನ್ನಲಿ ಅಂತ. ಯಾಕೆಂದರೆ ನೆನ್ನೆ ಮಾಡಿದ ಗ್ರೇವಿ ಹಾಗೆ ಉಳಿದಿತ್ತು ಸ್ವಲ್ಪ, ಹಂಗೆ ಉಳ್ಕೊಂಡಿತ್ತು. ಇನ್ನೇನು ನನಗೆ ಚಪಾತಿ ಮಾಡೋಕ್ಕೂ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಬೆಳಗ್ಗೆನೆ. ದೋಸೆ ಹಿಟ್ಟಿತ್ತಲ್ವ, ಹಾಗಾಗಿ ದೋಸೆನೇ ಮಾಡೋಣ ಅಂತ ಹೇಳಿ ಅದನ್ನ ಇವಾಗ ಗ್ರೇವಿ ಕೂಡ ಬಿಸಿ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಬಾತ್ ತೋರಿಸುತ್ತಲ್ಲ, ಅದು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಡೇ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಯಾವ ಮಸಾಲೆ ರುಬ್ಬಬೇಕಾಗಿಲ್ಲ, ಏನಿಲ್ಲ, ಅದಕ್ಕೆ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು, ಚೆನ್ನಾಗಿರುತ್ತೆ. ನನಗೂ ಕೂಡ ಬೆಳಗ್ಗೆನೆ ಚಪಾತಿ ಎಲ್ಲ ಒತ್ತೋ ಮೂಡಿರಲಿಲ್ಲ, ಹಾಗಾಗಿ ದೋಸೆ ಇತ್ತಲ್ಲ, ದೋಸೆ ಹಿಟ್ಟಿತ್ತಲ್ಲ, ಹಾಗಾಗಿ ದೋಸೆ ಹಿಟ್ಟನ್ನೇ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ, ಅದಕ್ಕಿಂತ ಎಕ್ಸ್ಟ್ರಾ ಇನ್ನೇನು ಹಾಕಿರಲಿಲ್ಲ. ಅದಾದಮೇಲೆ ನಾನು ಅಕ್ಕನ ಅಂಗಡಿ ಹತ್ರ ಹೋಗಬೇಕಾಗಿತ್ತು. ನಮ್ಮ ಅಕ್ಕ ಕರೆದಿದ್ರು, ಬಾ ಸ್ವಲ್ಪ ಅಂಗಡಿ ಹತ್ರ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಅವರೆಲ್ಲ ಡ್ರೆಸ್ ಮೆಟೀರಿಯಲ್ ತಂದಿದ್ರು, ನಿನಗೆ ಬೇಕಾಗಿರೋದು ಯಾವ್ದಾರು ಚೆನ್ನಾಗಿರೋದಿದ್ರೆ ತೊಗೊಂಬಿಡು ಫಸ್ಟೇ, ಆಮೇಲೆ ಚೆನ್ನಾಗಿರೋದು ಇಟ್ಟಿಲ್ಲ ನೀನು ಅಂತ ಹೇಳ್ಬೇಡ ಅಂತ ಹೇಳಿದ್ರು. ಒಂದು ಬ್ಲೌಸ್ ಕೂಡ ಸ್ಟಿಚಿಂಗ್ ಕೊಟ್ಟಿದ್ದೆ, ಸ್ಟಿಚಿಂಗ್ ಆಗಿದೆ, ನೋಡ್ತಾರೆ ಈ ರೀತಿಯಾಗಿದೆ ವರ್ಕು. ಇವೇ ಡ್ರೆಸ್ ಮೆಟೀರಿಯಲ್ಗಳು. ಪ್ರೈಸ್ ಅದ್ರ ಮೇಲೆ ಆಲ್ಮೋಸ್ಟ್ ಮೆನ್ಷನ್ ಆಗಿರುತ್ತೆ, ನೀವೇ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಏನು ಪ್ರೈಸ್ ಏನು ಅಂತ ಹೇಳ್ಬಿಟ್ಟು. ಅಂದರೆ ಅಷ್ಟೇ ಅಂತ ಪಾಪ ಅವಳು ಏನು ಕೊಡಲಿಲ್ಲ, ಫಸ್ಟ್ ಟೈಮ್ ಅಲ್ವಾ ತರಿಸಿರೋದು, ಒಂದು 100-200 ಕಡಿಮೆನೇ ಮಾಡಿಕೊಡ್ತಾಯಿದ್ಲು ಪಾಪ ಎಲ್ಲರಿಗೂ ಕೂಡ. ಆಲ್ಮೋಸ್ಟ್ ಸೇಲ್ ಆಗಿಬಿಟ್ಟಿದ್ದಾವೆ. ನಾನು ಇದು ವಿಡಿಯೋ ಮಾಡಲ್ಲ ಒಂದು 4-5 ಡೇಸೇ ಆಯಿತು, ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಸೇಲ್ ಆಗಿಬಿಟ್ಟಿದ್ದಾವೆಲ್ಲ. ಇನ್ನೇನು ಉಳಿದಿದ್ರು ಕೂಡ ಪ್ಲಾಜೋ ಪ್ಯಾಂಟ್ಗಳಷ್ಟೇ ಉಳ್ಕೊಂಡಿದೆ ಅವಳ ಹತ್ರ. ಚೆನ್ನಾಗಿತ್ತು ಬಟ್ಟೆ ಕ್ವಾಲಿಟಿ ಆಗಿರ್ಬೋದು. ನಾನೊಂದು ಸೆಟ್ ತೊಗೊಂಡೆ, 1200 ಆಯಿತು. ಚೆನ್ನಾಗಿದೆ ಡ್ರೆಸ್ ಮಾತ್ರ. ಒಂದ್ಸರಿ ಹಾಕ್ಕೊಂಡಾಗ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ 300 ರುಪೀಸಿಂದ ಕೂಡ ಇಲ್ಲಿ ಟಾಪ್ಗಳಿದೆ. ಅನಾರ್ಕಲಿ ಟಾಪ್ಗಳು, ಸೈಡ್ ಕಟ್ ಟಾಪ್ ಆಗಿರ್ಬೋದು, ಮತ್ತು A1 cut ಇರೋಂಥ ಟಾಪ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಇತ್ತು. ಮತ್ತು ಪ್ಯಾಂಟೀಸ್ ಎಲ್ಲನೂ ಕೂಡ ತರಿಸಿದ್ರು. ಕ್ವಾಲಿಟಿ ಚೆನ್ನಾಗಿತ್ತು, ಪ್ರೈಸಿಗಿಂತ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ನಮ್ಮ ಮನೆ ಪಕ್ಕದವ್ರು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರು, ಅದನ್ನು ಕೂಡ ಅಟೆಂಡ್ ಮಾಡಿದೆ. ಇದನ್ನೆಲ್ಲ ನಾನು ನೆಕ್ಸ್ಟ್ ಡೇ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ.